ಕೆಲ ಹೊತ್ತಿನಲ್ಲೇ ನಟ ದರ್ಶನ್ ಅವರಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಅವರ ಕೆನ್ನೆಗೆ ದರ್ಶನ್ ಅವರು ಬಾರಿಸಿದ್ರಂತೆ. ಕೆನ್ನೆಗೆ ಬಾರಿಸಿದ ತಕ್ಷಣ ಆತ ಸ್ಥಳದಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ರೇಣುಕಾಸ್ವಾಮಿ ಎನ್ನುವಂಥ ವ್ಯಕ್ತಿ. ಕೆಲ ಹೊತ್ತಿನಲ್ಲೇ ದರ್ಶನ್ಗೆ ಮೆಡಿಕಲ್ ಟೆಸ್ಟ್ ಮಾಡಲಾಗುತ್ತೆ. ಬೌರಿಂಗ್ ಆಸ್ಪತ್ರೆಗೆ ಪೊಲೀಸರು ನಟ ದರ್ಶನ್ ಅವರನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ರೇಣುಕಾಸ್ವಾಮಿ ಕೆನ್ನೆಗೆ ದರ್ಶನ್ ಅವರು ಬಾರಿಸಿದ್ರಂತೆ. ಕೆನ್ನೆಗೆ ಹೊಡೆದ ತಕ್ಷಣ ಅವರು ಸ್ಥಳದಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಮರ್ಡರ್ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಬಂಧನಕ್ಕೆ ಒಳಪಟ್ಟಿದ್ದಾರೆ. ಕಾರಣ ಕೊಲೆ ಆಗಿದೆ ಅನ್ನುವಂಥದ್ದು. ದರ್ಶನ್ ಅವರಿಗೆ ಬಹಳ ಕೋಪ, ಬಹಳ ಮುಂಗೋಪಿ. ಬಹುಶಃ ಕೋಪದಲ್ಲಿ ಅವರು ಕೆನ್ನೆಗೆ ಬಾರಿಸಿರ್ತಾರೆ. ಆದರೆ ಕೆನ್ನೆಗೆ ಯಾವ ಜಾಗಕ್ಕೆ ಬಾರಿಸಿದ್ರು ಅನ್ನುವಂಥ ವಿಚಾರ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ಸಹಜವಾಗಿ ಕೆನ್ನೆಗೆ ಬಾರಿಸುವ ಸಂದರ್ಭದಲ್ಲಿ ಪ್ರಾಣ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಬಹುಶಃ ಇದು ಅಚಾತುರ್ಯದಿಂದ ಆಗಿರುವಂತಹ ಕೊಲೆಯ ಅಥವಾ ಕೆನ್ನೆಗೆ ಬಾರಿಸುವಾಗ ಅಕಸ್ಮಾತ್ ಆಗಿ ಆಗಿರುವಂತಹ ಸಾವ ಇದು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಅಂದ್ರೆ ಉದ್ದೇಶಪೂರ್ವಕವಾಗಿ, ಅಂದ್ರೆ ಅವರನ್ನ ಕೊಲೆ ಮಾಡಲೇಬೇಕು ಅನ್ನುವಂಥ ಉದ್ದೇಶಪೂರ್ವಕವಾಗಿ ಅವರು ಈ ರೀತಿಯಾಗಿ ಮಾಡಿದ್ರ ಅಥವಾ ಕೆನ್ನೆಗೆ ಗೊತ್ತಿಲ್ಲದೆ ಬಾರಿಸಿದ ಸಂದರ್ಭದಲ್ಲಿ ಅಕಸ್ಮಾತ್ ಆಗಿ ಸಾವನ್ನಪ್ಪಿದ್ರ ಅನ್ನುವಂಥದ್ದು ಈಗ ಗೊತ್ತಾಗಬೇಕಾಗಿದೆ. ಖುದ್ದು ದರ್ಶನ್ ಅವರೇ ವಿಚಾರಣೆ ಸಂದರ್ಭದಲ್ಲಿ ಏನಾಯಿತು ಅನ್ನೋದನ್ನ ಹೇಳ್ತಾರೆ. ಮರ್ಡರ್ ಕೇಸ್ನಲ್ಲಿ ಸದ್ಯಕ್ಕೆ ದರ್ಶನ್ ಅವರ ಬಂಧನ ಆಗಿದೆ. ಕೆಲ ಹೊತ್ತಿನಲ್ಲೇ ದರ್ಶನ್ ಅವರಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಬೌರಿಂಗ್ ಆಸ್ಪತ್ರೆಗೆ ಪೊಲೀಸರು ಈಗ ನಟ ದರ್ಶನ್ ಅವರನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಈಗ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ದರ್ಶನ್ ಅವರನ್ನ. ಹೀಗಾಗಿ ಅದಕ್ಕೂ ಮುನ್ನ ಮೆಡಿಕಲ್ ಟೆಸ್ಟ್ ಆಗಬೇಕಾಗುತ್ತೆ. ಮೆಡಿಕಲ್ ಟೆಸ್ಟ್ ಆದ ಬಳಿಕ ದರ್ಶನ್ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ. ಸೊ ಈ ಕೇಸ್ ಏನಾಗುತ್ತೆ ಅನ್ನುವಂಥ ಕುತೂಹಲ ಸದ್ಯಕ್ಕೆ ಮನೆ ಮಾಡಿದೆ. ದರ್ಶನ್ ಅವರು ಜೈಲು ಪಾಲಾಗ್ತಾರ ಹಾಗಿದ್ರೆ ಕೊಲೆ ಪ್ರಕರಣದಲ್ಲಿ ಅನ್ನುವಂತ ಪ್ರಶ್ನೆ ಎದ್ದಿದೆ. 2 ತಿಂಗಳ ಹಿಂದೆ ನಡೆದಿದ್ದಂಥ ಒಂದು ಪ್ರಕರಣ, ಕೊಲೆ ಆರೋಪಿಗಳ ಜೊತೆ ದರ್ಶನ್ ಸಂಪರ್ಕ ಹಿನ್ನೆಲೆ ಬಂಧನಕ್ಕೊಳಪಟ್ಟಿದ್ದಾರೆ. ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಅರೆಸ್ಟ್ ಆಗಿದ್ದಾರೆ ದರ್ಶನ್. ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂತದ್ದು. 2 ತಿಂಗಳ ಹಿಂದೆ ರೇಣುಕಾಸ್ವಾಮಿ ಅವರ ಹತ್ಯೆ ನಡೆದಿತ್ತು. ಪವಿತ್ರ ಗೌಡ ಕುಟುಂಬಕ್ಕೆ ಸೇರಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಜೊತೆ ಸಂಪರ್ಕ.